ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಧಾರವಾಡ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ನೋಡಿ, ಇವಾಗ ಬೆಳಗ್ಗೆ ಬಂದ್ಬಿಟ್ಟು ಎಂಟು ಗಂಟೆ ಆಗಿದೆ. ನೋಡಿ, ಸವದತ್ತಿ ಬೆಂಗಳೂರು ಹೋಗ್ತಾ ಇದೆ ಗಾಡಿ, ಕಾಣಿಸ್ತಾ ಅಲ್ಲ, ಟಾಟಾ ಗಾಡಿ, ಎಮ್ ಜಿ ಬುಲೆಟ್ ಗಾಡಿ. ನೋಡಿ, ವಾಯುವ್ಯ ಕರ್ನಾಟಕ ಸಾರಿಗೆ ನಿಗಮ ಧಾರವಾಡ ಗ್ರಾಮಾಂತರ ವಿಭಾಗ, ಕೇಂದ್ರೀಯ ಬಸ್ ನಿಲ್ದಾಣ ಧಾರವಾಡ. ನೋಡಿ ಬನ್ನಿ, ಆಟಿಂಗ್ ಆಗಿರೋ ಗಾಡಿಗಳು ಸಾಕಷ್ಟು ಬಂದಿದ್ದಾವೆ, ಲಾಂಗ್ ರೂಟ್ ಗಾಡಿಗಳು ಬಂದಿದ್ದಾವೆ, ನೋಡೋಣ ಬನ್ನಿ ಗೈಸ್. ನೋಡಿ, ಇಲ್ಲಿ ರಾಯಚೂರು ಡಿವಿಷನ್ ಗಾಡಿ, ದೇವದುರ್ಗ ಡಿಪೋ, ಹಾಂ ಹದಿನಾರು ಜೀರೋ ಒಂಬತ್ತು ಗಾಡಿ ನಂಬರ್ ಬಂದ್ಬಿಟ್ಟು ಧಾರ ಧಾರವಾಡ ದೇವದುರ್ಗ ನೈಟ್ ಸರ್ವಿಸ್ ಗಾಡಿ ಇದು. ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ, ಬೆಂಗಳೂರು the Bengaluru the Devadurga ಓಡ್ತಿತ್ತು ಮೊದಲು ಗಾಡಿ ಇದು. ನೋಡಿ, ಸ್ಟಿಕ್ಕರಿಂಗ್ ಹಾಕಿದಾರಲ್ವಾ. ಹಾಂ, ದೇವದುರ್ಗ ಧಾರವಾಡ ವಾಯ ಬಂದ್ಬಿಟ್ಟು ಲಿಂಗಸೂರು, ಕುಷ್ಟಗಿ, ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಧಾರವಾಡ. ನೋಡಿ, ಇಲ್ಲಿ ಅಫ್ಜಲ್ಪುರ ಗಾಡಿ ಕಾಣಿಸ್ತಿದೆ, ಅಫ್ಜಲ್ಪುರ ಟು ಧಾರವಾಡ. ವಾಯ ಬಂದ್ಬಿಟ್ಟು ಈ ಕಲಬುರಗಿ, ಜೇವರ್ಗಿ, ಶಹಾಪುರ್, ಸುರಪುರ, ಲಿಂಗಸೂರು, ಕುಷ್ಟಗಿ, ತಾವರ, ಕುಷ್ಟಗಿ ಆದಮೇಲೆ ಗಜೇಂದ್ರಗಡ, ಗದಗ, ಹುಬ್ಬಳ್ಳಿ, ಧಾರವಾಡ. ಅಫ್ಜಲ್ಪುರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ, ಇದು ಬಂದ್ಬಿಟ್ಟು ಚಿಂಚೋಳಿ ಧಾರವಾಡ ಅಂದ್ಬಿಟ್ಟು ಗಾಡಿ, ಚಿಂಚೋಳಿ ಧಾರವಾಡ. ವಾಯ ಬಂದ್ಬಿಟ್ಟು ಕಲಬುರಗಿ, ಶಹಾಪುರ, ಲಿಂಗಸ್ಗೂರು, ಕುಷ್ಟಗಿ, ಗದಗ್, ಹುಬ್ಬಳ್ಳಿ ಕಾಣಿಸ್ತಿದೆ ಅನ್ಕೊಂತೀನಿ. ನೋಡಿ, ಬೋರ್ಡ್ ನೋಡ್ಕೊಳ್ಳಿ. ಚಿಂಚೋಳಿ ಡಿಪೋ ಗಾಡಿ ಇದು. ಸೀಲಿನ ಹಾಕಿಲ್ಲ ಈ ಗಾಡೀಲಿ. ನೋಡಿ, ಇವಾಗ ಈ ತರ ಕಾಣಿಸ್ತಿದೆ. ಬೆಳಗ್ಗೆ ಎಂಟು ಗಂಟೆ ಆಗಿದೆ ಬಸ್ ಸ್ಟ್ಯಾಂಡು. ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ, ಬ್ಯಾಕ್ ಡೋರ್ ಗಾಡಿ, ಚಿಂಚೋಳಿ ಧಾರವಾಡ. ನೋಡಿ, ಕಾಣಿಸ್ತಿದ್ಯಾ? ಬರೀ ಈ ಗಾಡಿ ಇದೆ ನೋಡಿ, ಚಿಂಚೋಳಿಂದ ಧಾರವಾಡಕ್ಕೆ ನೈಟ್ ಸರ್ವಿಸ್ ಗಾಡಿ. ನೋಡಿ, ಕಲಬುರಗಿ ಧಾರವಾಡ ಸ್ಲೀಪರ್ ಕೋಚ್ ಗಾಡಿ, ಬಿ ಎಸ್ ಫೋರ್.
ಕಾಣಿಸ್ತಿದೆ ಕಲಬುರ್ಗಿ ಧಾರವಾಡ ವಾಯ ಬಂದ್ಬಿಟ್ಟು ಇವಾಗ ಬೋರ್ಡ್ ಚೇಂಜ್ ಮಾಡಿದ್ದಾನೆ. ಇವಾಗ ವಾಯ ಬಂದ್ಬಿಟ್ಟು ಕಲಬುರ್ಗಿ ಹೋಗುತ್ತೆ ಇವಾಗ ಗಾಡಿ. ವಾಯ ಹುಬ್ಬಳ್ಳಿ, ಗದಗ, ಕುಷ್ಟಗಿ, ತಾವರಗೆರೆ, ಮುದಗಲ್ಲು, ಲಿಂಗಸೂರು, ಸುರಪುರ, ಶಾಪುರ, ಜೇವರ್ಗಿ, ಕಲಬುರ್ಗಿ. ಕಲಬುರ್ಗಿ ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಕೆ ಮೂವತ್ತೆರಡು ಎಫ್ ಇಪ್ಪತ್ತೆರಡು ಎಂಬತ್ತೆಂಟು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಈ ಥರ ಇದೆ ಗಾಡಿ. ನೋಡಿ, ಅಲ್ಲೊಂದು ಸಾರಿಗೆ ಗಾಡಿ ಮತ್ತು ಸ್ಲೀಪರ್ ಗಾಡಿ, ರಾಯಚೂರು ಗಾಡಿ, ಒಂದು ಸುರಪುರ ಗಾಡಿ ನಿಂತಿದೆ. ನೋಡಿ, ಇವಾಗ ಬಂದ್ಬಿಟ್ಟು ಧಾರವಾಡ ಟು ರಾಯಚೂರು ಹೋಗ್ತಾನೆ. ಧಾರವಾಡ, ಹುಬ್ಬಳ್ಳಿ, ಗದಗ್, ಗದಗ, ಕೊಪ್ಪಳ, ಸಿನ್ನೂ ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು. ಇದು ಬಂದ್ಬಿಟ್ಟು ಯಾದಗಿರಿ, ಧಾರವಾಡ ಟು ಯಾದಗಿರಿ. ವಾಯ ಬಂದ್ಬಿಟ್ಟು ಹುಬ್ಬಳ್ಳಿ, ಬಾಗಲಕೋಟೆ, ಮುದ್ದೇಬಿಹಾಳ, ತಾಳಿಕೋಟೆ, ಹುಣಸಗಿ, ಸುರಪುರ, ಯಾದಗಿರಿ. ಸುರಪುರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಇಲ್ಲಿ ಸಾಕಷ್ಟು ಗಾಡಿಗಳು ನಿಂತವೆ ಇಲ್ಲೆಲ್ಲ. ಬನ್ನಿ, ಒಂದು ರಾಜಹಂಸ ಗಾಡಿ ನಿಂತಿದೆ ನೋಡಿ. ಬೆಸ್ಟ್ ಬಂದು ಬೆಳಗಾವಿ ಸೈಡ್ ಇರ್ಬೋದು ಇದು. ಪಾಯಿಂಟ್ ಅದೇ ಪಾಯಿಂಟು ರಾಜಹಂಸ. ನೋಡಿ, ಒಂದು ವಾಯು ಗಾಡಿ ಹೋಗ್ತಾ ಇದೆ ಇವಾಗ. ಪಣಜಿ, ಹುಬ್ಬಳ್ಳಿ ಪಣಜಿ, ಸಾರಿ, ಕಲಘಟಗಿ ಪಣಜಿ. ವಾಯು ಬಂದ್ಬಿಟ್ಟು ಹುಬ್ಬಳ್ಳಿ, ಧಾರವಾಡ, ರಾಮನಗರ, ಪೋಂಡಾ, ಪಣಜಿ. ಹೋಗೋಣ. ನೋಡಿ, ಅಲ್ಲೊಂದು ನ್ಯೂಸಸ್ ರೆಡಿ ರೆಡಿ ಮಾಡಿದ್ದಾರೆ ಗಾಡಿ, ಡೆಕೋರೇಷನ್ ಗಾಡಿ. ಇದು ಧಾರವಾಡ ಬೆಳಗಾವಿ ನಾನ್ ಸ್ಟಾಪ್ ಸರ್ವಿಸ್ ಗಾಡಿ. ಧಾರವಾಡ ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಾರೆ ನೋಡಿ. ರಾಜಹಂಸ ಗಾಡಿನ ನಾರ್ಮಲ್ ಗಾಡಿ ಮಾಡಿಬಿಟ್ಟಿದ್ದಾರೆ ನೋಡಿ. ಬ್ಯಾಕ್ ಡೋರ್ ಗಾಡಿ, ಫ್ರಂಟ್ ಬ್ಯಾಕ್ ಎರಡು ಮಾಡಿದ್ದಾರೆ ನೋಡಿ. ಧಾರವಾಡ ಡಿಪೋ ಆಪ್ರೇಟ್ ಮಾಡ್ತಾರೆ. ಇದು ಬಂದ್ಬಿಟ್ಟು ಧಾರವಾಡ ಟು ದಾಂಡೇಲಿ. ನೋಡಿ, ಅಲ್ಲಿ ಸ್ಲೀಪರ್ ಗಾಡಿ ಬರ್ತಾ ಇದೆ ನೋಡಿ. ಬೇಗ ಮೈಸೂರು ಟು ಬೆಳಗಾವಿ, ಮೈಸೂರು ಬೆಳಗಾವಿ. ವಾಯ್ ಬಂದ್ಬಿಟ್ಟು ಶಿವಮೊಗ್ಗ, ಹುಬ್ಬಳ್ಳಿ ಕಾಣಿಸ್ತಿದೆಯಾ ನೋಡಿ. ಬೆಳಗಾವಿ ಟು ಧಾರವಾಡ ಬೆಳಗ್ಗೆ ಫಸ್ಟ್ ಟೈಪ್ ಆಪ್ರೇಟ್ ಮಾಡ್ತಾರೆ. ಕೆ ಮೂವತ್ತೊಂದು ಎಫ್ ಹದಿನೈದು ಅರವತ್ತೊಂದು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಸಿಟಿ ಬಸ್ ಅಂದರೆ ಇವು ಬರ್ತವೆ ನೋಡಿ, ಚಿಗರಿ ಬಸ್ಗಳು ಸಾಲಕ್ಕೆ ಬರ್ತಾ ಇದ್ದಾವೆ ಇವಾಗ. ಇದು ಬಂದ್ಬಿಟ್ಟು ಬೆಳಗಾವಿ ಟು ಧಾರವಾಡ ಇದನ್ನು ಗಾಡಿ.
ನೋಡಿ, ಇದು ಮೊದಲು ಬಂದ್ಬಿಟ್ಟು ಭಟ್ಕಳ ಡಿಪೋ ಇತ್ತು ಗಾಡಿ, ಇವಾಗ ಬೆಳಗಾವಿ ಫಸ್ಟ್ ಡಿಪೋ ಕೊಟ್ಟಿದ್ದಾರೆ. ನೋಡಿ, ಮೈಸೂರು ಟು ಬೆಳಗಾವಿ, ವಾಯ್ ಬಂದ್ಬಿಟ್ಟು ಶಿವಮೊಗ್ಗ, ಹುಬ್ಬಳ್ಳಿ ಕಾಣಿಸ್ತಿದೆ.